ದೇಶದಲ್ಲಿ ಅತ್ಯಧಿಕ ವಿಸ್ಕಿ ಕರ್ನಾಟಕದಲ್ಲಿ ಮಾರಾಟ. ದೇಶದ 58% ವಿಸ್ಕಿ ದಕ್ಷಿಣ ಭಾರತದಲ್ಲೇ ಸೇಲ್ ಆಗಿರೋದು ಹೆಚ್ಚಂತೆ. ಮದ್ಯ ಮಾರಾಟಗಾರರಿಂದಲೇ ಅಂಕಿಅಂಶವನ್ನು ಕೊಟ್ಟಿದ್ದಾರೆ. ಕಳೆದ ಹಣಕಾಸು ವರ್ಷದಲ್ಲಿ ದೇಶದಲ್ಲಿ ಒಟ್ಟು 40.17 ಕೋಟಿ ಕೇಸ್ನಷ್ಟು ವಿಸ್ಕಿ ಮಾರಾಟವಾಗಿದ್ದು, ಇದರಲ್ಲಿ ಶೇಕಡ 58ರಷ್ಟು ಪಾಲಿನ ಮೂಲಕ ದಕ್ಷಿಣ ಭಾರತ ಮೊದಲ ಸ್ಥಾನದಲ್ಲಿ ಇದೆ. ಜೊತೆಗೆ ಶೇಕಡವಾರು ಮಾರಾಟದಲ್ಲಿ ಕರ್ನಾಟಕ ದೇಶದಲ್ಲೇ ನಂಬರ್ 1 ಸ್ಥಾನದಲ್ಲಿದೆ ಅಂತ ವರದಿಯೊಂದು ಹೇಳಿದೆ. CIABC ಭಾರತೀಯ ಮದ್ಯ ಮಾರಾಟಗಾರರ ಒಕ್ಕೂಟ ಅಂಕಿಅಂಶ ಬಿಡುಗಡೆ ಮಾಡಿದೆ. ಕಳೆದ ಹಣಕಾಸು ವರ್ಷದಲ್ಲಿ ದೇಶದಲ್ಲಿ 40.17 ಕೋಟಿ ಕೇಸ್ನಷ್ಟು ವಿಸ್ಕಿ ಮಾರಾಟ ಆಗಿದೆ. ಈ ಪೈಕಿ 23.18 ಕೋಟಿ ಕೇಸ್ ಅಂದರೆ ಶೇಕಡ 58ರಷ್ಟು ದಕ್ಷಿಣ ಭಾರತದಲ್ಲೇ ಬಿಕರಿ ಆಗಿದೆ. ಕರ್ನಾಟಕದಲ್ಲೇ 6.88 ಕೋಟಿ ಕೇಸ್ಗಳು ಮಾರಾಟ ಆಗಿದೆ. ದೇಶದಲ್ಲೇ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ನಂತರದಲ್ಲಿ ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ, ಪುದುಚೇರಿ ಮುಂಚೂಣಿಯಲ್ಲಿ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ನಾವು ಈ ಕಡೆ ದಕ್ಷಿಣ ಭಾರತ ಸಿಕ್ಕಾಪಟ್ಟೆ ಮುಂಚೂಣಿಯಲ್ಲಿ ಇದೆ ಈ ವಿಚಾರದಲ್ಲಿ. ಮುಂದಿನ ಸುದ್ದಿ ನೋಡೋಣ. ವೈಟ್ ಟ್ಯಾಪಿಂಗ್ ಮಾಡುವವರಿಗೆ ರಸ್ತೆ ಗುಂಡಿ ಇದ್ದಿದ್ದೇ DK ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು. ಭಾರಿ ವಾಹನದಿಂದ ಗುಂಡಿ ಸಮಸ್ಯೆ. ನಗರದಲ್ಲಿ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಸಮರೋಪಾದಿಯಲ್ಲಿ ಮಾಡಲಾಗ್ತಾ ಇದೆ. ಬೆಂಗಳೂರಿನ ರಸ್ತೆಗಳನ್ನು ವೈಟ್ ಟ್ಯಾಪಿಂಗ್ ಮಾಡುವವರಿಗೆ ರಸ್ತೆ ಗುಂಡಿ ಸಮಸ್ಯೆ ಇದ್ದಿದ್ದೆ ಅಂತ ಹೇಳಿದ್ದಾರೆ ಉಪಮುಖ್ಯಮಂತ್ರಿ DK Shivakumar ಅವರು. ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಸ್ತೆ ಗುಂಡಿ ಮುಚ್ಚುವ ವಿಚಾರದಲ್ಲಿ ಅಧಿಕಾರಿಗಳಿಗೆ ಗಡುವು ನೀಡಲಾಗಿದೆ. ಗುಂಡಿ ಮುಚ್ಚದೇ ಇದ್ರೆ ಮತ್ತು ಗುಣಮಟ್ಟದ ಕಾಮಗಾರಿ ಮಾಡದೇ ಇದ್ರೆ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿದೆ ಅಂತ ಕೂಡ ಅವ್ರು ಹೇಳ್ತಾರೆ. ಎಷ್ಟೇ ಗುಂಡಿ ಮುಚ್ಚಿದ್ರೂ ವಾಹನ ದಟ್ಟಣೆ, ಭಾರೀ ವಾಹನಗಳ ಓಡಾಟ ಹೆಚ್ಚಳದಿಂದಾಗಿ ಗುಂಡಿಗಳು ಮತ್ತೆ ಸೃಷ್ಟಿಯಾಗತ್ತೆ. ಬೆಂಗಳೂರಿನ ರಸ್ತೆಗಳೆಲ್ಲವೂ ವೈಟ್ ಟ್ಯಾಪಿಂಗ್ ಮಾಡುವವರೆಗೆ ಗುಂಡಿ ಸಮಸ್ಯೆ ಇದ್ದೇ ಇರುತ್ತೆ. ನಾನು ಪ್ರತಿನಿತ್ಯ 5 ನಗರ ಪಾಲಿಕೆಗಳ ಮೇಲೆ ನಿಗಾ ಇಟ್ಟಿದ್ದೀನಿ ಅಂತ ಇದೇ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಹಣ ನೀಡ್ತಾ ಇದ್ರು ಗುತ್ತಿಗೆದಾರರ ಆರೋಪ. ಬಾಕಿ ಬಿಲ್ ಪಾವತಿಗೆ ಗುತ್ತಿಗೆದಾರರ ಪತ್ರದ ವಿಚಾರವಾಗಿ ಪ್ರತಿಕ್ರಿಯಿಸಿದ DKಶಿ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ನಾವು ಹಂತ ಹಂತವಾಗಿ ಬಿಲ್ ಅನ್ನು ಪಾವತಿಸ್ತಾ ಇದ್ದೇವೆ. ನಮ್ಮ ಕೈಲಿ ಎಷ್ಟಾಗುತ್ತದೆಯೋ ಅಷ್ಟು ಕೊಡ್ತಾ ಇದ್ದೇವೆ. ಬಿಜೆಪಿ ಅವಧಿಯಲ್ಲಿ ಮಾಡಲಾದ ಕಾಮಗಾರಿ ಬಿಲ್ ಅನ್ನ ನೀಡಲಾಗಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ, ಬಿಜೆಪಿಯವರು ಕೊಡಬೇಕಾಗಿದ್ದ ಹಣವನ್ನು ಕೂಡ ನಾವೇ ಕೊಟ್ಟಿದ್ದೀವಿ ಅಂತ ಕೂಡ DK Shivakumar ಅವರು ಇದೇ ಸಂದರ್ಭದಲ್ಲಿ ಹೇಳ್ತಾ ಇರೋದು.